ಬಸವನಗುಡಿಯಲ್ಲಿ ಅವರ ಹೆಸರು ಹೇಳಿದ ತಕ್ಷಣ ಒಂದು ಒಳ್ಳೆಯ ರೀತಿಯ ಸಂಚಲನವನ್ನು ಕೂಡ ಮೂಡುತ್ತದೆ.
ನಮ್ಮ ನಾಯಕರಾದಂತಹ Bagegowda ರ ಅರವತ್ತೊಂಬತ್ತನೇ ಹುಟ್ಟುಹಬ್ಬವನ್ನ ನಮ್ಮೆಲ್ಲ ಕಾರ್ಯಕರ್ತರುಗಳು ಸೇರಿ ನಾವೆಲ್ಲ ಸೇರಿ ಸೆಲೆಬ್ರೇಟ್ ಮಾಡ್ತಾ ಇದೀವಿ.
ರಾಜ್ಯಸಭಾ ಮೆಂಬರು ಮಾಡ್ಲಿ ಅನ್ನೋದು ನನ್ನ ವೈಯಕ್ತಿಕ ಆಸೆ.
ನನ್ನ ಹೃದಯಪೂರ್ವಕ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಎಲ್ಲಿ ಮಾಡಿದ್ರು ನಮ್ಮಲ್ಲಿ ಬರ್ಬೇಕಾದ್ ನಮ್ಮ ಧರ್ಮ, ನಮ್ಮ ಕರ್ಮ ಅದು ಇಲ್ಲ ಅಂತ ನಾವ್ ಹೇಳ್ತಾ ಇಲ್ಲ. ಚೌಟ್ರಿ ಅಂದ್ರೆ ಜಾಗ ಖಾಲಿ ಇತ್ತು, ಅದಕ್ಕೋಸ್ಕರ ಮಾಡಿದ್ರೆ. ಪ್ರಸಾದ್ ಅಲ್ಲಿ, ನಾಗರಾಜ್ ಅಲ್ಲಿ, ಅಣ್ಣ ಇವತ್ತು ಬರ್ತಡೇ ಇಟ್ಕೊಂಡಿದ್ದೀವಿ, ದಯವಿಟ್ಟು ನೀವು ಬರಲೇಬೇಕು ಅಂತ ಹೇಳಿದ್ರು. ಆಯ್ತಪ್ಪ, ನೀವು ಎಲ್ಲಿ ಮಾಡಿದ್ರು ಬರ್ತೀನಿ ಅಂತ ಹೇಳಿದೆ. ನನ್ನ ಹೃದಯಪೂರ್ವಕ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಯಾಕೆ ನನ್ನ ಇವತ್ತು ಕರೆದ ಈ ಹುಟ್ಟು ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇರೋದ್ರಿಂದ, ನಮ್ಮ ಹುಡುಗರಾಗಿರೋದ್ರಿಂದ, ಈ ಭಾವನೆಯಿಂದ ನಾನು ಅವ್ರಿಗೆ ಅರ್ಪಿಸಿ ನನ್ನ ಹೃದಯಪೂರ್ವಕವನ್ನು ಅಭಿನಂದಿಸ್ತಾ ಇದ್ದೇನೆ.
ಶ್ರೀ ಕೆ Bagegowda ರ ಅರವತ್ತೆಂಟನೇ ವಸಂತ ತುಂಬಿ ಅರವತ್ತೊಂಬತ್ತನೇ ವಸಂತಕ್ಕೆ ಕಾಲಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ನಾವೆಲ್ಲ ಸೇರಿ ಇವತ್ತು ಅವರ ಜನ್ಮದಿನವನ್ನ ಆಚರಣೆಯನ್ನ ಮಾಡ್ತಾ ಇದ್ದೇವೆ. Bagegowda ರು ಅಂತ ಹೇಳಿದ್ರೆ ಎಲ್ಲಲ್ಲೂ ಎಲ್ಲ ಕಡೆಯೂ ಬಸವನಗುಡಿಯಲ್ಲಿ ಅವರ ಹೆಸರು ಹೇಳಿದ ತಕ್ಷಣ ಒಂದು ಒಳ್ಳೆಯ ರೀತಿಯ ಸಂಚಲನವನ್ನು ಕೂಡ ಮೂಡುತ್ತದೆ. ಯಾರೋ ಒಬ್ರು ಕಷ್ಟ ಸಿಗಾಕೊಂಡಿದ್ದಾರೆ ಅಂತ ಅಂದ್ರೆ ಅವ್ರಿಗೆ ನೆನಪು ಬರೋದೇ Bagegowda ರು. ಆಗ ಯಾರೇ ಅವ್ರ ಕಷ್ಟ ಸುಖ ಹೇಳ್ಕೊಂಡು ಹೋದ್ರು ಅವ್ರಿಗೆ ಅವ್ರ ಕೈಲಾದಷ್ಟು ಸಹಾಯವನ್ನ ಮಾಡಿ, ಯಾರಿಗೂ ತಿಳಿಸ್ಬೇಡಿ, ಇನ್ನೊಬ್ರಿಗೆ ಪ್ರಚಾರ ಆಗೋದ್ ಬೇಡ, ನಾ ಮಾಡತಕ್ಕಂಥ ಸಹಾಯ ಅಂತ ನಿಸ್ವಾರ್ಥವಾಗಿ ಯಾರೊಬ್ರು ಸೇವೆಯನ್ನ ಮಾಡ್ತಾರೆ ಅಂತ ಅಂದ್ರೆ ಅದು Bagegowda ರು. ಅವತ್ ಇವತ್ತು ಅವರು ಅರವತ್ತೊಂಬತ್ತನೇ ವಸಂತ ಕಾಲಿಡ್ತಾ ಇದ್ದಾರೆ. ಅವ್ರಿಗೆ ಭಗವಂತ ಆಯಸ್ಸು, ಐಶ್ವರ್ಯ, ಸಮೃದ್ಧಿ, ನೆಮ್ಮದಿ ಪ್ರತಿಯೊಂದು ಕೊಡ್ಲಿ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಅವ್ರಿಗೆ ರಾಜಕೀಯವಾಗಿ ರಾಜಕಾರಣದಲ್ಲಿ ಒಂದು ಉನ್ನತ ಸ್ಥಾನವನ್ನ ಸಿಗ್ಲಿ ಅಂತ ಅವ್ರಿಗೆ ನಾವು ಹಾರೈಸುತ್ತಾ, ಆ ದೇವರು ಅವ್ರಿಗೆ ಆಶೀರ್ವದಿಸ್ಲಿ ಅಂತ ಈ ಮಾತು ಮುಗಿಸ್ತೀನಿ.
ಅವ್ರಿಗೆಲ್ಲವೂ ದೇವರು ಕೊಟ್ಟಿದ್ದಾನೆ. ರಾಜಕೀಯವಾಗಿ ಒಂದು ಅಸ್ತಿತ್ವ ಕೊಡ್ಲಿ ಅಂತ ನಮ್ಮ ಹಿರಿಯ ನಾಯಕರುಗಳೆಲ್ಲ ಮುಂದಿನ ದಿನಗಳಲ್ಲಿ ಎಂ ಎಲ್ ಸಿನೋ ಅಥವಾ ರಾಜ್ಯಸಭಾ ಮೆಂಬರೋ ಮಾಡ್ಲಿ ಅನ್ನೋದು ನನ್ನ ವೈಯಕ್ತಿಕ ಆಸೆ. ಅದು ಈ ಮುಂದಿನ ದಿನಗಳಲ್ಲಿ ಈಡೇರುತ್ತೆ ಅನ್ನೋದೊಂದು ಭರವಸೆ ಇದೆ. ಹಾಗೆ ದೇವರು ಅವ್ರಿಗೆ ಎಲ್ಲದಕ್ಕಿಂತ ಮುಖ್ಯವಾಗಿ ಆರೋಗ್ಯನ ತುಂಬಾ ಚೆನ್ನಾಗಿ ಕೊಡ್ಲಿ, ನಮ್ಮಂತ ನಾಯಕರನ್ನ ಬೆಳೆಸ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ.
ಈ ದಿನ ವಿಶೇಷವಾಗಿ ನಮ್ಮ ನಾಯಕರಾದಂತಹ Bagegowda ರ ಅರವತ್ತೊಂಬತ್ತನೇ ಹುಟ್ಟುಹಬ್ಬವನ್ನ ನಮ್ಮೆಲ್ಲ ಕಾರ್ಯಕರ್ತರುಗಳು ಸೇರಿ ಅತಿ ವಿಜೃಂಭಣೆಯಿಂದ ಸುಮಾರು ಕಡೆ ನಾವೆಲ್ಲ ಸೇರಿ ಸೆಲೆಬ್ರೇಟ್ ಮಾಡ್ತಾ ಇದೀವಿ. ಇದು ತುಂಬಾ ಸುದಿನ ನಮ್ಮ ಬಸವನಗುಡಿ ವಿಧಾನಸಭಾ ಕ್ಷೇತ್ರದಲ್ಲಿ. ಇದು ವಿಶೇಷವಾಗಿ ನಮ್ಮ ಬಸವನಗುಡಿಗೆ ಆದಂತ ಕೊಡುಗೆ ಅವ್ರದ್ದು ಅಪಾರವಾದ ಕೊಡುಗೆ.
ಸಾಮಾನ್ಯ ಜನರನ್ನು ಸಹ ಗುರುತಿಸಿ ಅವ್ರಿಗೆ ಏನು ಅವರ ಕುಂದುಕೊರತೆಗಳಿಗೆ ಅವರು ಕೊಡುಗೆ ದಾನಿ ಅಂತ ನಮಗೆ ಯಾರೇ ಒಬ್ಬ ವ್ಯಕ್ತಿ ಹೋಗಿ ಹೊರತು ಏನೋ ಕೇಳಿದ್ರೆ ಅವ್ರ ಕಷ್ಟಕ್ಕೆ ಸ್ಪಂದಿಸಂತ ವ್ಯಕ್ತಿಗಳು, ಈ ತರ ವ್ಯಕ್ತಿಗಳು ಸಿಗೋದು ಭಾರಿ ಕಮ್ಮಿ. ಅದರಲ್ಲೂ ನಮ್ಮ ನಮ್ಮೆಲ್ಲರ ಜನಗಳ ಪುಣ್ಯ ಅಂತ ಹೇಳ್ಬೇಕು. ನಮ್ಮ ಬಸವನಗುಡಿ ನಮ್ಮ ನಾಯಕರು ಅಂತ ಭಾಗ್ಯ ಅಂತ ಭಾಗ್ಯವಂತ ನಾಯಕರು ನಮ್ಗೆ Bagegowda ರು ಸಿಕ್ಕಿರೋದು ತುಂಬಾ ಒಳ್ಳೆಯ ಬೆಳವಣಿಗೆ. ಹಾಗೆ ಅವ್ರಿಗೆ ದೇವರು ಅರವತ್ತೊಂಬತ್ತನೇ ಹುಟ್ಟು ಹಬ್ಬದ ಆಚರಣೆ ಪ್ರಯುಕ್ತ ಅವ್ರಿಗೆ ಒಳ್ಳೆ ಆರೋಗ್ಯ ಕೊಡ್ಲಿ, ಮುಂದೆ ಅವ್ರಿಗೆ ಒಳ್ಳೆಯ ಭವಿಷ್ಯ ಕೊಡ್ಲಿ ಅಂತ ಅವೆಲ್ಲ ದೇವ್ರಿಗೆ ಕೇಳ್ಕೊಂತೀವಿ. Thank you.